ರಾಮಗುರವಾಡಿ ಗ್ರಾಮದಲ್ಲಿ ಅಸ್ವಚ್ಛತೆ ತಾಂಡವವಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ರಾಮಗುರವಾಡಿ ಗ್ರಾಮದಲ್ಲಿ ತಾಂಡವವಾಡ್ತಾ ಇದೆ ಅವ್ಯವಸ್ಥೆ, ಅಸ್ವಚ್ಛತೆ. ಖಾನಾಪುರ ಬೆಳಗಾವಿ ಪ್ರಮುಖ ರಸ್ತೆಯಲ್ಲಿ ಒಂದು ರೀತಿಯಾಗಿ ಅಧ್ವಾನ ಆಗಿದೆ. ಮೂಗು ಮುಚ್ಚಿಕೊಂಡು ಜನರು ಓಡಾಡುವಂತಹ ಪರಿಸ್ಥಿತಿ ಕಂಡು ಬಂದಿದೆ. ನಿವಾಸಿಗಳ ಆರೋಗ್ಯಕ್ಕೆ ಗ್ಯಾರಂಟಿನೇ ಇಲ್ಲ. ಗಬ್ಬು ವಾಸನೆಯಿಂದ ಸಾರ್ವಜನಿಕರು ಒಂದು ರೀತಿಯಾಗಿ ರೋಸಿ ಹೋಗಿದ್ದಾರೆ, ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಸಾಂಕ್ರಾಮಿಕ ರೋಗ ಹರಡುವ ಭೀತಿಯಲ್ಲಿ ಅಲ್ಲಿನ ನಿವಾಸಿಗಳು ದಿನನಿತ್ಯ ಜೀವನವನ್ನ ಮಾಡ್ತಾ ಇರುವಂತದ್ದು. ಇನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬೇಜವಾಬ್ದಾರಿತನಕ್ಕೆ ಹೈರಾಣಾಗಿದ್ದಾರೆ ಸಾರ್ವಜನಿಕರು. ರಾಮಗುರವಾಡಿ ಗ್ರಾಮದಲ್ಲಿನ ಪರಿಸ್ಥಿತಿ ಇದು. ಒಂದು ರೀತಿಯಾಗಿ ಏನು ಗ್ರಾಮದಲ್ಲಿ ಅಸ್ವಚ್ಛತೆ ಎದ್ದು ಕಾಣಿಸ್ತಾ ಇದೆ, ಯಾರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಏನು ಖಾನಾಪುರ ಮತ್ತು ಆ ಬೆಳ ಖಾನಾಪುರ ಪಟ್ಟಣದಿಂದ ಬೆಳಗಾವಿಗೆ ಹೋಗುವಂತಹ ಪ್ರಮುಖ ರಸ್ತೆಯಲ್ಲೇ ತ್ಯಾಜ್ಯ ವಿಲೇವಾರಿ ಆಗ್ತಾ ಇದೆ. ಇದರಿಂದ ಓಡಾಡುವ ಜನ ಕೂಡ ಹೈರಾಣ ಆಗಿದ್ದಾರೆ. ಬೆಳಗಾವಿ ಪಟ್ಟಣದ ನ್ಯಾಯಾಲಯದ ಮುಂದೆಯೇ ಕಸದ ರಾಶಿ ಬಿದ್ದಿದೆ. ಸಾಂಕ್ರಾಮಿಕ ರೋಗ ರೀತಿಯಲ್ಲಿ ಕೂಡ ಸಾರ್ವಜನಿಕರು ಆತಂಕದಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ. ಸೊ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿ ಕಸ ಬಿದ್ದಿದೆ ಅಂತ. ಯಾಕೆ ಅಧಿಕಾರಿಗಳು ಇಷ್ಟೊಂದು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ? ದಿನನಿತ್ಯ ನೂರಾರು ಜನ ಓಡಾಡುವಂತಹ ರಸ್ತೆ, ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕಾಲೇಜಿಗೆ ಹೋಗ್ಬೇಕಾದ್ರೆ ಮೂಗು ಮುಚ್ಚಿಕೊಂಡೇ ಓಡಾಡುವಂತಹ ಒಂದು ಪರಿಸ್ಥಿತಿ ಇಲ್ಲಿನ ಜನರಿಗೆ ಕಂಡು ಬಂದಿರುವಂತದ್ದು, ನಿರ್ಮಾಣವಾಗಿರುವಂತದ್ದು. ಆದ್ರೂ ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳು ಬೇಜವಾಬ್ದಾರಿತನ ವರ್ತನೆಯನ್ನ ತೋರ್ತಾ ಇದ್ದಾರೆ. ಯಾರು ಬಂದು ನಮ್ಮ ಕಷ್ಟವನ್ನ ಕೇಳ್ತಾ ಇಲ್ಲ. ಹಾಗಾದ್ರೆ ಅಧಿಕಾರಿಗಳು ಯಾಕೆ ಬೇಕು ಅನ್ನುವ ಒಂದು ರೀತಿಯಲ್ಲಿ ಸಾರ್ವಜನಿಕರು ಕೂಡ ಅಧಿಕಾರಿಗಳ ವಿರುದ್ಧ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಏನು ಪಟ್ಟಣದ ನ್ಯಾಯಾಲಯದ ಮುಂದೆಯೇ ಕಸದ ರಾಶಿ ಬಿದ್ದಿದೆ, ಆದ್ರೂ ಕೂಡ ಯಾರ ಗಮನಕ್ಕೂ ಬಂದಿಲ್ಲ. ಗಮನಕ್ಕೆ ಬಂದ್ರೂ ಕೂಡ ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಪ್ರತಿ ನೂರಾರು ಜನ ವಿದ್ಯಾರ್ಥಿಗಳು, ಸಾವಿರಾರು ಸಾರ್ವಜನಿಕರು ಓಡಾಡುವಂತ ರಸ್ತೆ ಅದು. ನೋಡಿದ್ರೆ ಗೊತ್ತಾಗ್ತಾ ಇದೆ ಯಾವ ಮಟ್ಟಕ್ಕೆ ಇದೆ ಅಂತ. ಕಸದ ರಾಶಿ ತುಂಬಿ ತುಳುಕಾಡ್ತಾ ಇದೆ. ಅದನ್ನ ಕ್ಲೀನ್ ಮಾಡಿಸುವಂತಹ ಒಂದು ಜವಾಬ್ದಾರಿ ಅಧಿಕಾರಿಗಳಿಗೆ ಇಲ್ಲ ಅಂತ ಅಂದ್ರೆ ಆ ಸ್ಥಾನದಲ್ಲಿ ಯಾಕೆ ಅಧಿಕಾರಿಗಳು ಅಂತ ಕುತ್ಕೊಳ್ಬೇಕು ಅವರುಗಳು. ಪ್ರತಿ ಬಾರಿ ಈ ರೀತಿಯಾಗಿ ಇಲ್ಲಿ ಸಮಸ್ಯೆ ಇದೆ ಅಂತ ಗಮನಕ್ಕೆ ತಂದ್ರೂ ಕೂಡ ಅಲ್ಲಿನ ನಿವಾಸಿಗಳು ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ. ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ?
ಕಸವನ್ನ ವಾರಕ್ಕೆ ಒಂದು ಬಾರಿ ಅಥವಾ ಮೂರು ದಿನಕ್ಕೆ ಒಂದು ಬಾರಿ ಕ್ಲೀನ್ ಅನ್ನ ಮಾಡಿಸಿದ್ರೆ ಸ್ವಚ್ಛತೆ ಕಾಪಾಡ್ಬೋದು. ಆದ್ರೆ ಇಲ್ಲಿ ಸ್ವಚ್ಛತೆಯೇ ಇಲ್ಲ, ಕಂಪ್ಲೀಟ್ ಆಗಿ ಸ್ವಚ್ಛತೆ ಮಾಯವಾಗಿದೆ. ಎಲ್ಲರಿಗೂ ಕೂಡ ಒಂದು ಭಯದಲ್ಲಿ ವಾತಾವರಣ ನಿರ್ಮಾಣವಾಗಿದೆ, ಭಯದಲ್ಲಿ ಓಡಾಡುವಂತಹ ಸನ್ನಿವೇಶ ನಿರ್ಮಾಣವಾಗಿದೆ. ಮೂಗು ಮುಚ್ಚಿಕೊಂಡೇ ಓಡಾಡ್ಬೇಕು. ಜೊತೆಗೆ ಈಗ ಎಂತೆಂತ ಕಾಯಿಲೆಗಳೆಲ್ಲ ಬರ್ತಾ ಇದೆ, ಅಂತಹ ಕಾಯಿಲೆಗಳ ಮಧ್ಯದಲ್ಲಿ ಈಗ ಆ ಸಾಂಕ್ರಾಮಿಕ ರೋಗಗಳು ಹರಡಿದ್ರೆ ಏನ್ ಮಾಡ್ಬೋದು? ಸೊ ಈ ರೀತಿಯಾಗಿ ಭಯಭೀತಿಯಾಗಿ ಜನರು ಓಡಾಡುವಂತ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡಲು ನಮ್ಮ ಪ್ರತಿನಿಧಿ ಶಶಿಕಾಂತ್ ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಶಶಿಕಾಂತ್, ಏನಿದು ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದೆ, ಅಸ್ವಚ್ಛತೆ ಎದ್ದು ಕಾಣಿಸ್ತಾ ಇದೆ, ಯಾಕೆ ಕ್ಲೀನ್ ಮಾಡಿಸ್ಲಿಕ್ಕೆ ಯಾರು ಮುಂದಾಗ್ತಾ ಇಲ್ವಾ ಅಂತ? ಶಶಿಕಾಂತ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ.
ಆ ಶಶಿಕಾಂತ್, ಏನಿದು ಅವ್ಯವಸ್ಥೆ ಇಷ್ಟು ಎದ್ದು ಬರ್ತಾ ಇದೆ, ತಾಂಡವವಾಡ್ತಾ ಇದೆ, ಕಸದ ರಾಶಿ ಅಲ್ಲೇ ತುಂಬಿ ತುಳುಕಾಡ್ತಾ ಇದೆ, ಯಾಕೆ ಕ್ಲೀನ್ ಮಾಡಿಸ್ತಾ ಇಲ್ಲ?
ಹಲೋ, ಇದು ಖಾನಾಪುರ ತಾಲೂಕಿನ ರಾಮಗುರುವಾಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತದ್ದು. ಸುಮಾರು ಇದು ನಮ್ಮ ಖಾನಾಪುರ ಪಟ್ಟಣಕ್ಕೆ ಹೊಂದ್ಕೊಂಡಿರುವಂತ ಒಂದು ಏರಿಯಾ ಇದು. ಇದು ಖಾನಾಪುರದಿಂದ ಬೆಳಗಾವಿ ಸಂಪರ್ಕಿಸುವಂತ ಒಂದು ಮುಖ್ಯ ರಸ್ತೆ ಆಗಿರ್ತದೆ. ಈ ರಸ್ತೆಯಲ್ಲಿ ನಾವು ಹೋಗ್ಬೇಕಂದ್ರೆ ಪಕ್ಕದಲ್ಲೇನೆ ಸಿಕ್ಕಾಪಟ್ಟೆ ಕಸದ ರಾಶಿ ಬಂದಿದೆ. ಆದ್ರೆ ಇದು ಗ್ರಾ ರಾಮಗುರುವಾಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಡ್ತದೆ. ಅಲ್ಲಿ ಪಕ್ಕದಲ್ಲೇ ಇದು ಸಿವಿಲ್ ಕೋರ್ಟ್ ಇದೆ, ಮತ್ತು ಒಂದು ಕೆಎಲ್ಇ ಸಂಸ್ಥೆ ಒಂದು ಕಾಲೇಜ್ ಇದೆ, ಮತ್ತೊಂದು ದೇವಸ್ಥಾನ ಇದೆ, ಮತ್ತೆ ಅಕ್ಕಪಕ್ಕ ಸಾಕಷ್ಟು ಅಂಗಡಿ ಮುಂಗಟ್ಟುಗಳು ಇವೆ. ಅಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಇರ್ಬೋದು, ಸರ್ಕಾರಿ ನೌಕರರು ಇರ್ಬೋದು, ಸಾರ್ವಜನಿಕರು ಹೋಗು ಬರು ಮಾಡ್ಬೇಕಂದ್ರೆ ಮೂಗು ಮುಚ್ಕೊಂಡು ಹೋಗುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ರಚನಾ ಅವರೇ.
ಇನ್ನು ಶಶಿಕಾಂತ್, ಯಾರು ಕೂಡ ಅಧಿಕಾರಿಗಳು ಬಂದು ಅದನ್ನ ಕ್ಲೀನ್ ಮಾಡಿಸುವಂತ ಕೆಲಸ ಜೊತೆಗೆ ಅಲ್ಲಿನ ಸಾರ್ವಜನಿಕರು ಇದಕ್ಕೆ ಸಂಬಂಧಿಸಿದಂತೆ ಯಾವುದೇ ದೂರುಗಳನ್ನ ಅಥವಾ ಮನವಿಗಳನ್ನ ಸಲ್ಲಿಸಿಲ್ವಾ?
ಎಲ್ಲರೂ ದೂರು ಸಲ್ಲಿಸಿದ್ದಾರೆ, ಮನವಿ ಸಲ್ಲಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದ್ರೂ ಕೂಡ ಯಾರು ಅದ್ರ ಕಡೆ ಲಕ್ಷ ಕೊಡ್ತಾ ಇಲ್ಲ ಅಂತ ನಮ್ಮ ಗಡಿನಾಡು ಹಿತರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದಂತಹ ಅಜು ಖಾತೆದವರು ನಿನ್ನೆ ಆರೋಪ ಮಾಡಿ ನಮ್ಮನ್ನ ಕರೆಸಿ ಅದನ್ನ ಸುದ್ದಿ ಮಾಡಿಸಿರುವಂತದ್ದು.
ಇನ್ನು ಶಶಿಕಾಂತ್, ನಾವು ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಕಾಯಿಲೆಗಳು ಕೂಡ ಬರ್ತಾ ಇದೆ ಅಂತ. ಈ ರೀತಿಯಾಗಿ ಸ್ವಚ್ಛತೆಯನ್ನೇ ಕಾಪಾಡ್ಕೊಂಡಿಲ್ಲ ಅಂದ್ರೆ ಸಾಂಕ್ರಾಮಿಕ ರೋಗಗಳ ಭಯದಲ್ಲಿ ಕೂಡ ಜನರು ಜೀವನವನ್ನು ಮಾಡ್ತಾ ಇದ್ದಾರೆ. ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಜವಾಬ್ದಾರಿ ತಗೊಳ್ತಾರೆ?
ಭಾರತ ಸರ್ಕಾರ ಈಗ ಸ್ವಚ್ಛ ಭಾರತ್ ಮಿಷನ್ ಅಡಿಯೊಳಗ ಸಾಕಷ್ಟು ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದೆ. ಕಸ ವಿಲೇವಾರಿಗಾಗಿ ಸಾಕಷ್ಟು ಸಿಬ್ಬಂದಿನ ಕೂಡ ನಿಯೋಜನೆ ಮಾಡ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಆ ಮುಖ್ಯ ರಸ್ತೆಗೆ ಪಕ್ಕ ಹೊಂದ್ಕೊಂಡಿರುವಂತದ್ರಲ್ಲೇ ಇಂಥ ಒಂದು ಅನಾಹುತ ನಡೀತಾ ಇದೆ. ಇದು ಹೊರ ಒಳಗಡೆ ರಸ್ತೆ ಇರ್ತಾವ, ಅವು ಮಾಡಿರ್ತಾರ, ಅದು ಬೇರೆ ವಿಚಾರ. ಆದ್ರೆ ಇದು ಸಿಟಿಗೆ ಹತ್ಕೊಂಡಿರುವಂತ ಒಂದು ಮುಖ್ಯ ರಸ್ತೆ. ಈ ರಸ್ತೆಯ ಅಕ್ಕಪಕ್ಕದಲ್ಲಿರುವಂತ ಕೋರ್ಟ್, ಆಮೇಲೆ ಕಾಲೇಜು, ದೇವಸ್ಥಾನ ಇವೆಲ್ಲವೂ ಇದ್ರೂ ಕೂಡ ಅದರ ಪಕ್ಕದಲ್ಲೇನೆ ಈ ಈ ಈ ತರ ನಡೆದಿರುವಂತದ್ದು.
ಓಕೆ, ಧನ್ಯವಾದ.
ಇಷ್ಟು ನಿರ್ಲಕ್ಷ್ಯತನದಿಂದ ಗ್ರಾಮ ಪಂಚಾಯತಿ ನಡ್ಕೊಂಡಿದೆ.
ಓಕೆ ಓಕೆ ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
Thank you.
Khanapur ತಾಲೂಕಿನಲ್ಲಿ ಒಂದು ಕಸದ ಸಮಸ್ಯೆ ಎದ್ದು ಬರ್ತಾ ಇದೆ, ಇದು ಕಾಣಿಸ್ತಾ ಇದೆ. ಸೊ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದೀವಿ ಏನು ಕಸದ ಸಮಸ್ಯೆ ಇಲ್ಲಿ ಕಂಡು ಬಂದಿದೆ ಅಂತ. ಆದ್ರೆ ಯಾವುದೇ ಅಧಿಕಾರಿಗಳು ಕೂಡ ಬಂದು ಅದನ್ನ ಸರಿಪಡಿಸುವಂತ ಕೆಲಸಕ್ಕೆ ಮುಂದಾಗಿಲ್ಲ. ಎಷ್ಟೋ ಬಾರಿ ಮನವಿ ಮಾಡಿದೀವಿ, ಎಷ್ಟೋ ಬಾರಿ ದೂರನ್ನ ಸಲ್ಲಿಸಿದೀವಿ, ಆದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದು ಅಲ್ಲಿನ ಸಾರ್ವಜನಿಕರ ಒಂದು ಆಕ್ರೋಶ ಕೂಡ ಹೌದು.
ಆ ಬೋರ್ಡ್ ಹತ್ರ. ಆ ಬೋರ್ಡ್ ಹತ್ರ.
ಮತ್ತಷ್ಟು ಮಾಹಿತಿಯನ್ನ ಕೊಡಲು ಗಡಿನಾಡು ಹಿತರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದಂತಹ ರಾಜು ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಏನ್ ಸರ್ ಅದು ದೃಶ್ಯಗಳಲ್ಲಿ ನೋಡ್ತಾ ಇದ್ರೆ ಅದು ಕಸದ ತೊಟ್ಟಿನ ಅಥವಾ ರಸ್ತೆನ ಅಂತ ಗೊತ್ತಾಗ್ತಾ ಇಲ್ಲ. ಯಾವ ರೀತಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಅಲ್ಲಿನ ಜನರು ಅಂತ?
ಏನು ಮೇಡಮ್, ಈಗ ನೋಡಿದ್ರೆ ನಮ್ಮ ಭಾರತ ಪ್ರಧಾನಮಂತ್ರಿಗಳು
ಹ್ಮ್
ಇದು ಸ್ವಚ್ಛತಾ ಅಭಿಯಾನ ಅಂತ ಹೇಳಿ ಹೇಳಿದ್ರು ಖರೆ.
ಹ್ಮ್
ಆದ್ರೆ ಅವರಿಗೆಲ್ಲ ಸ್ಕೀಮ್ ದಲ್ಲಿ ಎಲ್ಲ ಹಾಕಿ ಯೋಜನೆಗಳು ಕೊಟ್ಟಿದ್ದಾರೆ. ಆ ಪ್ರಕಾರ ಅವ್ರು ಏನು ಕೆಲಸ ಮಾಡ್ತಾ ಇಲ್ಲ ಪಿ ಡಿ ಒಗಳು. ಪ್ರತಿಯೊಂದು ಗ್ರಾಮದಲ್ಲಿ ಇದೇ ಪ್ರಕಾರ ಇದೆ ಇಡೀ ರಾಜ್ಯಾದ್ಯಂತ.
ಹ್ಮ್ ಹ್ಮ್
ಇಲ್ಲಂತೂ ಪೂರ ಸಂಪೂರ್ಣವಾಗಿ ವಿಫಲ ಆಗಿದೆ ಅದು.
ಅಲ್ಲಿ ಯಾವುದೇ ಅಧಿಕಾರಿಗಳು ಬಂದು ಅದನ್ನ ಸರಿಪಡಿಸೋ ಕೆಲಸಕ್ಕೆ ಮುಂದಾಗ್ತಾ ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ಯಾರು ಮಾಡ್ತಾ ಇಲ್ಲ, ಅಲ್ಲಿ ಯಾರು ಕೇಳ್ತಾನೂ ಇಲ್ಲ. ಸುಮಾರು ಬಾರಿ ನಾವು ಅವರಿಗೆ ಎಲ್ಲ ಹೇಳಿದೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ಅವರು ಮಾಡ್ತಾನೆ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಇದ್ರ ಬಗ್ಗೆ ಯೋಗ್ಯ ಇಲ್ಲಿ ತಾಲೂಕು ಆಡಳಿತ ಅಧಿಕಾರಿಗಳು, ಸಂಬಂಧಪಟ್ಟ ಜನಪ್ರತಿನಿಧಿ ಎಂ ಎಲ್ ಎಗಳು ಯಾರು ಅದು ಕೇರ್ ತಗೊಳ್ತಾ ಇಲ್ಲ.
ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರೋ ಪ್ರಯತ್ನ
ರಸ್ತೆ ಬದಿಯಲ್ಲಿ ಮಾಡಿದೀವಿ, ಎಲ್ಲ ಪೇಪರ್ದಲ್ಲಿ ಹಾಕಿದೀವಿ, ನ್ಯೂಸ್ ದಿನಪತ್ರಿಕೆಯಲ್ಲಿ ಹಾಕಿದೀವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅದರಿಂದ ಅಲ್ಲಿಂದ ಕೇವಲ ಐವತ್ತು ಫೂಟದಲ್ಲಿ ಜುಡಿಷಿಯಲ್ ಕೋರ್ಟ್ ಇದೆ. ಆ ಕೋರ್ಟ್ ದಲ್ಲಿ ಅಲ್ಲಿ ಸ್ಮೆಲ್ ಬರ್ತದೆ ಅಲ್ಲಿವರೆಗೆ. ಅದರ ಮುಂದ್ಗಡೆನೆ ಹತ್ತು ಫೂಟ್ ಅಂತರದಲ್ಲಿ, ಹದಿನೈದು ಫೂಟ್ ಅಂತರದಲ್ಲಿ ಶನಿ ಮಂದಿರ ಮತ್ತು ಹನುಮಾನ ಮಂದಿರ ಇದೆ.
ಹ್ಮ್
ಎಲ್ಲ ಜನ ಬರೋದು ಹೋಗೋದು, ಶಾಲೆ ಮಕ್ಕಳು ಸಾವಿರಾರು ಹುಡುಗರು ಅಲ್ಲಿ ಹೋಗ್ತಾರೆ.
ಹ್ಮ್
ಅಲ್ಲಿಂದ ಗೋವಾ ಮತ್ತು ಬೆಳಗಾವಿ ಸಂಪರ್ಕ ರೋಡ್ ರಸ್ತೆ, ಮೇನ್ ರಸ್ತೆ ಇದೆ.
ಹ್ಮ್
ಹೀಗಾಗಿ ಈ ಸರ್ಕಾರಿ ನೌಕರರು ಏನು ಕೆಲಸ ಮಾಡ್ತಾನೆ ಇಲ್ಲ. ಯಾವುದು ಮಾಡಿದ್ರು ಇದೇ ಪ್ರಕಾರ ಮಾಡಿ ಜನರಿಗೆ, ಸಣ್ಣ ಮಕ್ಕಳಿಗೆ ರೋಗ ಹರಡುವ ಸಂಭವ ಇದೆ. ಇದ್ರ ಬಗ್ಗೆ ಯೋಗ್ಯ ಕ್ರಮ ಕೈಗೊಳ್ಬೇಕಂತ ನಾವು ಹೇಳ್ತೀವಿ.
ಹ್ಮ್ ಅಲ್ಲ ಸರ್, ಈಗ ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದ್ರೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಯಾಕೆಂದ್ರೆ ನೀವೊಬ್ರು ಹೋರಾಟಗಾರರಾಗಿ.
ಉಗ್ರ ಹೋರಾಟ ಮಾಡ್ತೀವಿ ನಾವು, ನಾವು ಉಗ್ರ ಹೋರಾಟ ಮಾಡ್ತೀವಿ.
ಹ್ಮ್
ಆ, ಬೆಳಗಾವಿಯಲ್ಲಿ ಜಿಲ್ಲಾ ಪಂಚಾಯತ್ ಆಫೀಸ್ ಕಚೇರಿ ಮುಂದೆ, ಡಿ ಸಿ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.
ಹಾ ಓಕೆ ಓಕೆ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ಓಕೆ.
ಇನ್ನು ಏನು ಕಾವಿಯ ಮುಖ್ಯ ರಸ್ತೆ ಇದೆ, ಆ ಮುಖ್ಯ ರಸ್ತೆಯ ಅವ್ಯವಸ್ಥೆ ಇದು ನಾವು ತೋರಿಸ್ತಾ ಇರುವಂತದ್ದು. ಆ ಎಷ್ಟೋ ಬಾರಿ ಮನವಿಯನ್ನ ಮಾಡಿದೀವಿ, ಎಷ್ಟೋ ಬಾರಿ ದೂರನ್ನ ಕೊಟ್ಟಿದೀವಿ, ಅಧಿಕಾರಿಗಳು ನಾವು ಮಾಡ್ತೀವಿ, ಆ ಬಂದು ಸರಿಪಡಿಸ್ತೀವಿ ಅಂತ ಬರೀ ಭರವಸೆಗಳನ್ನ ಕೊಡ್ತಾರೆ. ಆದ್ರೆ ಆ ಭರವಸೆಗಳನ್ನ ಈಡೇರಿಸುವಂತ ಕೆಲಸ ಒಬ್ಬ ಅಧಿಕಾರಿ ಕೂಡ ಮಾಡ್ತಾ ಇಲ್ಲ ಅನ್ನೋದು ಇಲ್ಲಿ ಬೇಸರದ ಸಂಗತಿ ಅಂತ ರಾಜ್ ಅವರು ಕೂಡ ಹೇಳ್ತಾ ಇರುವಂತದ್ದು. ಒಟ್ನಲ್ಲಿ ಅಧಿಕಾರಿಗಳು ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಇಲ್ಲಿ ಏನು ಕಸದ ರಾಶಿ ಬಿದ್ದಿದೆ ಅದನ್ನ ಕ್ಲೀನ್ ಮಾಡಿಸೋ ಕೆಲಸಕ್ಕೆ ಮುಂದಾಗಬೇಕು.
ಆ ಬೋರ್ಡ್ ಹತ್ರ. ಆ ಬೋರ್ಡ್ ಹತ್ರ.
ಇನ್ನು ಖಾನಾಪುರ ಮತ್ತು ಬೆಳಗಾವಿಯ ಪ್ರಮುಖ ರಸ್ತೆಯಲ್ಲಿ ಅಧ್ವಾನ ಉಂಟಾಗಿದೆ. ಸೊ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದೀವಿ. ಖಾನಾಪುರ ಪಟ್ಟಣದಿಂದ ಬೆಳಗಾವಿಗೆ ಹೋಗುವಂತಹ ಪ್ರಮುಖ ರಸ್ತೆಯಲ್ಲೇ ಕಸದ ರಾಶಿ ತುಂಬಿ ತುಳುಕು. ನ್ಯಾಯಾಲಯದ ಮುಂದೆಯೇ ಬಿದ್ದಿರುವಂತಹ ಕಸದ ರಾಶಿಯಿಂದ ಸಾಂಕ್ರಾಮಿಕ ರೋಗಗಳು ಹರಡುವಂತಹ ಭೀತಿಯಲ್ಲಿ ದಿನನಿತ್ಯ ಸಾರ್ವಜನಿಕರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಎಲ್ಲರೂ ಕೂಡ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಅಧಿಕಾರಿಗಳು ಬಂದು ಅದನ್ನ ಸರಿಪಡಿಸುವಂತ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ, ಅದನ್ನ ಕ್ಲಿಯರ್ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ. ಬರೀ ಭರವಸೆಗಳನ್ನ ಅಷ್ಟೇ ಕೊಡ್ತಾ ಇದ್ದಾರೆ, ಭರವಸೆ ಭರವಸೆಯಾಗೆ ಉಳಿತಾ ಇದೆ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹೋರಾಟಗಾರರನ್ನು ಕೂಡ ಮಾತಾಡಿಸ್ತೋ. ಏನು ಗಡಿನಾಡು ಹಿತರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು ರಾಜ್ ಅವರು ಕೂಡ ಮಾತನಾಡಿಸುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅಲ್ಲಿ ಏನ್ ಆ ರೋಡ್ ಇದೆ ಅದು ಪ್ರಮುಖವಾದ ರಸ್ತೆ ಇರುವಂತದ್ದು, ಅಲ್ಲಿ ಒಂದು ಕಾಲೇಜ್ ಇದೆ, ಜೊತೆಗೆ ಕೋರ್ಟ್ ಇದೆ, ಟೆಂಪಲ್ ಅಂದ್ರೆ ದೇವಸ್ಥಾನ ಕೂಡ ಇದೆ. ದಿನನಿತ್ಯ ಸಾವಿರಾರು ಜನ ರಸ್ತೆಯಲ್ಲಿ ಓಡಾಡ್ತಾ ಇರ್ತಾರೆ. ಸೊ ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವು ಎಷ್ಟೇ ಮನವಿ ಮಾಡಿದೀವಿ, ದೂರ್ ಕೊಟ್ಟಿದೀವಿ, ಬಂದ್ ಸರಿಪಡಿಸಿ ಅಂತ ಹೋರಾಟಗಳನ್ನ ಮಾಡಿದೀವಿ, ಆದ್ರೂ ಕೂಡ ಯಾರು ಬಂದು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ, ಬೆಳಗಾವಿಯ ಏನು ಜಿಲ್ಲಾಧಿಕಾರಿ ಕಚೇರಿ ಇದೆ ಅಲ್ಲಿ ಹೋಗಿ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಕೂಡ ರಾಜು ಅವರು ಕೂಡ ಹೇಳ್ತಾ ಇದ್ರು. ಒಟ್ಟಿನಲ್ಲಿ ಪ್ರತಿ ಬಾರಿ ಕೂಡ ಅಧಿಕಾರಿಗಳಿಗೆ ಇಲ್ಲಿ ಈ ರೀತಿ ಸಮಸ್ಯೆ ಇದೆ, ಇಲ್ಲಿ ಈ ರೀತಿ ಕಸ ಬಿದ್ದಿದೆ, ಇದನ್ನ ಕ್ಲೀನ್ ಮಾಡಿಸಿ, ಇದನ್ನ ಸರಿಪಡಿಸಿ ಅಂತ ಪ್ರತಿ ಬಾರಿ ಮನವಿ ಕೊಟ್ಟರು ಕೂಡ ಆ, ಅಧಿಕಾರಿಗಳಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಕೂಡ ಅವರು ಬೇಜವಾಬ್ದಾರಿತನ ವರ್ತನೆಯನ್ನ ಮಾಡ್ತಾ ಇದ್ದಾರೆ, ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಂತ ಅಲ್ಲಿನ ಸಾರ್ವಜನಿಕರು ಜೊತೆಗೆ ಹೋರಾಟಗಾರರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ಸ್ಥಳೀಯ ನಿವಾಸಿ ಆದಂತಹ ರಾಜು ಅವರು ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಬನ್ನಿ ಏನ್ ಹೇಳಿದ್ದಾರೆ ನೋಡ್ಕೊಂಡ್ ಬರೋಣ.
ರಾಮಗುರವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಹಿಂದೂ ನಗರ್, ಇದು ಬೆಳಗಾವಿ ಗೋವಾ ರಸ್ತೆಯ ಅತ್ಯಂತ ಜನ ಸಂಪರ್ಕವುಳ್ಳ ರಸ್ತೆಯಾಗಿದ್ದು, ಇಲ್ಲಿ ಇಲ್ಲೇ ಸಮೀಪ ಐವತ್ತು ಫೂಟ್ ಅಂತರದಲ್ಲಿ ಜುಡಿಷಿಯಲ್ ಕೋರ್ಟ್ ಇದೆ ಹಾಗೂ ಬಾಜುಯಲ್ಲಿ ಕೆಎಲ್ಇ ಕಾಲೇಜ್, ಅದರಂತೆ ಅದರ ಮುಂದುಗಡೆ ಶನಿ ದೇವಳ ಹಾಗೂ ಹನುಮಾನ್ ಮಂದಿರ ಇರುತ್ತದೆ. ಪೂರ ತಾಲೂಕಿಗೆ ಸಂಪರ್ಕ ರಸ್ತೆ ಇದ್ದು ಇದರ ಬಾಜು ತ್ಯಾಜ್ಯ ವಸ್ತು ಪ್ಲಾಸ್ಟಿಕ್ ಅನ್ನು ರಸ್ತೆಯಲ್ಲಿ ಚ- ಚೆಲ್ಲುತ್ತಾ ಇದ್ದಾರೆ. ಇದರಿಂದ ಜನರಿಗೆ ಬಹಳ ಹಾನಿಯಾಗುತ್ತದೆ ಆರೋಗ್ಯದಿಂದ ಮತ್ತು ಮಕ್ಕಳಿಗೆ ರೋಗ ಹರಡುವ ಸಂಭವ ಇರುತ್ತದೆ. ಇದರ ಬಗ್ಗೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಬಾರಿ ಹೇಳಿದರವರು ಅದರ ಬಗ್ಗೆ ಎಚ್ಚೆತ್ತುಕೊಂಡಿಲ್ಲ. ಅದರಂತೆ ಪ್ರಧಾನಮಂತ್ರಿಯವರ ಸ್ವಚ್ಛತಾ ಭಾರತ್ ಸ್ವಚ್ಛತಾ ಅಭಿಯಾನದಲ್ಲಿ ಎಲ್ಲ ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ, ಆದರೆ ಯಾವುದೂ ಕೆಲಸ ಇಲ್ಲಿ ಆಗ್ತಾ ಇಲ್ಲ. ಈಗ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ತಾಲೂಕಿನ ಆಡಳಿತಾಧಿಕಾರಿಗಳು, ತಾಲೂಕು ಶಾಸಕರು ಹೆಚ್ಚಿನ ಗಮನ ಕೊಟ್ಟು ಅತಿ ಬೇಗನೆ ಇಲ್ಲಿ ಇದ್ದಿರುವ ತ್ಯಾಜ್ಯ ಪ್ಲಾಸ್ಟಿಕ್ ವಸ್ತು ಹಾಗೂ ಕಸಕಡ್ಡಿಗಳನ್ನು ತೆಗೆಸಬೇಕಂತ ಈ ಮೂಲಕ ಕೇಳಿಕೊಳ್ತೇನೆ. ಖಾನಾಪುರ ತಾಲೂಕಿನ ರಾಮಗುರವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಹಿಂದೂ ನಗರ್, ಇದು ಬೆಳಗಾವಿ ಗೋವಾ ರಸ್ತೆಯ ಅತ್ಯಂತ ಜನ ಸಂಪರ್ಕವುಳ್ಳ ರಸ್ತೆಯಾಗಿದ್ದು, ಇಲ್ಲಿ ಇಲ್ಲೇ ಸಮೀಪ ಐವತ್ತು ಫೂಟ್ ಅಂತರದಲ್ಲಿ ಜುಡಿಷಿಯಲ್ ಕೋರ್ಟ್ ಇದೆ ಹಾಗೂ ಬಾಜುಯಲ್ಲಿ ಕೆಎಲ್ಇ ಕಾಲೇಜ್, ಅದರಂತೆ ಅದರ ಮುಂದುಗಡೆ ಶನಿ ದೇವಳ ಹಾಗೂ ಹನುಮಾನ್ ಮಂದಿರ ಇರುತ್ತದೆ. ಪೂರ ತಾಲೂಕಿಗೆ ಸಂಪರ್ಕ ರಸ್ತೆ ಇದ್ದು ಇದರ ಬಾಜು ತ್ಯಾಜ್ಯ ವಸ್ತು ಪ್ಲಾಸ್ಟಿಕ್ ಅನ್ನು ರಸ್ತೆಯಲ್ಲಿ ಚ- ಚೆಲ್ಲುತ್ತಾ ಇದ್ದಾರೆ. ಇದರಿಂದ ಜನರಿಗೆ ಬಹಳ ಹಾನಿಯಾಗುತ್ತದೆ ಆರೋಗ್ಯದಿಂದ ಮತ್ತು ಮಕ್ಕಳಿಗೆ ರೋಗ ಹರಡುವ ಸಂಭವ ಇರುತ್ತದೆ. ಇದರ ಬಗ್ಗೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಬಾರಿ ಹೇಳಿದರವರು ಅದರ ಬಗ್ಗೆ ಎಚ್ಚೆತ್ತುಕೊಂಡಿಲ್ಲ. ಅದರಂತೆ ಪ್ರಧಾನಮಂತ್ರಿಯವರ ಸ್ವಚ್ಛತಾ ಭಾರತ್ ಸ್ವಚ್ಛತಾ ಅಭಿಯಾನದಲ್ಲಿ ಎಲ್ಲ ಸ್ವಚ್ಛ ಭಾರತ್ ಅಂತ ಹೇಳ್ತಾರೆ, ಆದರೆ ಯಾವುದೂ ಕೆಲಸ ಇಲ್ಲಿ ಆಗ್ತಾ ಇಲ್ಲ. ಈಗ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ತಾಲೂಕಿನ ಆಡಳಿತಾಧಿಕಾರಿಗಳು, ತಾಲೂಕು ಶಾಸಕರು ಹೆಚ್ಚಿನ ಗಮನ ಕೊಟ್ಟು ಅತಿ ಬೇಗನೆ ಇಲ್ಲಿ ಇದ್ದಿರುವ ತ್ಯಾಜ್ಯ ಪ್ಲಾಸ್ಟಿಕ್ ವಸ್ತು ಹಾಗೂ ಕಸಕಡ್ಡಿಗಳನ್ನು ತೆಗೆಸಬೇಕಂತ ಈ ಮೂಲಕ ಕೇಳಿಕೊಳ್ತೇನೆ.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.